ಹೋಗಿ ಡೆಲ್ಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ ನ ಎಕ್ಸ್ಟೆಂಡ್ ಮಾಡ್ಕೊಂತಲ್ಲ ಅವ್ರಿಗೆ ನಮ್ಗೆ ಅವಕಾಶ ಇದೆ ನಮ್ಗೆ ಇರ್ತದೆ ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇದೆ ಜನಕ್ಕೆ ಹೋಗೋದು ಬೇಡ ಅಂತ ಅವ್ರು ಯಾರು ಬೇಡ ಅಂತ ಹೇಳ್ತಾರೆ ಅದೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ ನಮ್ಗೆ ಗೊತ್ತೇ ಇಲ್ಲ ನನಗೆ ಸರ್ಕ್ಯುಲರು ಜನರಲ್ ಇವೆಲ್ಲ ಏನು ಪ್ರೊಸೀಜರ್ ಇದೆ ಆ ಪ್ರಕಾರ ಹಾಕ್ತಾರೆ ಸರ್ ಸರ್ ಲೋಕಸಭಾ ಚುನಾವಣೆ ಆದರೆ ಸ್ವಲ್ಪ ಕದನ ವಿಳಂಬ ಆಗಿತ್ತು ಈಗ ಮತ್ತೆ ಶುರುವಾಗಿದೆ ಸಿ ಡಿ ಫ್ಯಾಕ್ಟ್ರಿ ಇದೀಗ ಮೂಡ ಫ್ಯಾಕ್ಟ್ರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ

ಎಕ್ಸ್ಟೆಂಡ್ ಮಾಡ್ಕೊಂಡಿಲ್ಲ ಅವ್ರಿಗೆ ನಮ್ಗೆ ಏನು ಅವಕಾಶ ಇದೆ ನಮ್ಗೆ ಇರ್ತದೆ ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇದೆ ಜನಕ್ಕೆ ಹೋಗೋದು ಬೇಡ ಅಂತ ಅವ್ರು ಯಾರು ಬೇಡ ಅಂತ ಹೇಳ್ತಾರೆ ಅದೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ ನಮ್ಗೆ ಗೊತ್ತೇ ಇಲ್ಲ ನನಗೆ ಸರ್ಕ್ಲರು ಜನರಲ್ ಇವೆಲ್ಲ ಏನು ಪ್ರೊಸೀಜರ್ ಇದೆ ಆ ಪ್ರಕಾರ ಹಾಕ್ತಾರೆ ಸರ್ ಸರ್ ಲೋಕಸಭಾ ಚುನಾವಣೆ ಆದ್ರೆ ಸ್ವಲ್ಪ ಕದನ ವಿಳಂಬ ಆಗಿತ್ತು ಈಗ ಮತ್ತೆ ಶುರುವಾಗಿದೆ ಸಿಡಿ ಫ್ಯಾಕ್ಟ್ರಿ ಇದೆ ಈಗ ಮೂಡ ಫ್ಯಾಕ್ಟ್ರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ಕುರ್ಚಿ ಇಡ್ಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಸಿಎಂ ಕುರ್ಚಿ ಕವರ್ ಹಾಕಿರೋ ಕೆಲಸ ಮಾಡ್ತಾ ಇರೋದಂತ ಆರಂಭ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ನನ್ನ ನೆಲ್ಸ್ಕೊಂಡಿಲ್ಲ ಅಂತ ಕೆಲವರು ಇದ್ರೂ ಓಡಲ್ಲೂ ಓಡಲ್ಲ